ನಮಸ್ಕಾರ ಗೆಳೆಯರೇ, ಯುರೋಪಿಯನ್ ದೇಶಗಳು ಈಗ ಭಾರತದ ಮಹತ್ವವನ್ನು ಚೆನ್ನಾಗಿ ತಿಳಿದುಕೊಂಡಿವೆ. ಒಂದು ಕಾಲದಲ್ಲಿ ಯುರೋಪಿಯನ್ ದೇಶಗಳಿಗೆ ಭಾರತದ ಮಹತ್ವವು ಗಮನಾರ್ಹವಾಗಿತ್ತು. ಆದರೆ ಈಗ ಅದು ಇನ್ನೂ ಹೆಚ್ಚು ಮಹತ್ವದಾಗಿದೆ. ಆದರೆ ಇದೇ ಯುರೋಪ್ನಲ್ಲಿ ಒಂದು ದೇಶವಿದ್ದು ಇದ್ದಕ್ಕಿದ್ದಂತೆ ಅದು ಭಾರತದ ಶಸ್ತ್ರಾಸ್ತ್ರಗಳ ಬಗ್ಗೆ ಚಿಂತಿಸುವುದಕ್ಕೆ ಶುರು ಮಾಡಿದೆ. ಹಾಗೆ ನೋಡುವುದಾದರೆ ಭಾರತ ಮತ್ತು ಯುರೋಪ್ ನಡುವಿನ ವ್ಯಾಪಾರ ಸಂಬಂಧಗಳು ಉತ್ತಮವಾಗಿವೆ. ಈ ಪಾಶ್ಚಿಮಾತ್ಯ ದೇಶಗಳು ಯಾವಾಗಲೂ ಭಾರತದ ಮಾರುಕಟ್ಟೆಯ ಸಂಪೂರ್ಣ ಲಾಭ ಪಡೆಯುವುದು ಮತ್ತು ಭಾರತಕ್ಕೆ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುವ ಕೆಲಸ ಮಾಡ್ತಾ ಇತ್ತು. ಆದರೆ ಈಗ ಭಾರತದ ಹೆಚ್ಚುತ್ತಿರುವ ಪ್ರಭಾವದಿಂದ ಎಕ್ಸ್ ಕ್ಯಾಲಿಬರ್ ಆರ್ಮಿಯು ಆಘಾತಗೊಂಡಿದೆ. ಬಹುಶಃ ನೀವು Excalibur Army ಅನ್ನೋ ಹೆಸರನ್ನ ಇದೇ ಮೊದಲ ಬಾರಿಗೆ ಕೇಳಿರಬಹುದು, ಅಥವಾ ನೀವು ಇದನ್ನ ಹಿಂದೆನೂ ಕೇಳಿರಬಹುದು. ಈ Excalibur Army ಯುರೋಪ್ನಲ್ಲಿ ಚಿರಪರಿಚಿತ ಹೆಸರಾಗಿದೆ. Excalibur Army ಯುರೋಪಿಯನ್ ದೇಶಗಳ ಸುರಕ್ಷತೆಯ ಗ್ಯಾರಂಟಿ ಅಂತ ಹೇಳಿಕೊಳ್ಳುತ್ತದೆ. ಆದರೆ ಈಗ ಇದೇ Excalibur Army ಭಾರತದ ಶಸ್ತ್ರಾಸ್ತ್ರಗಳ ಮುಂದೆ ತನ್ನದೇ ಆದ ಸುರಕ್ಷತೆಯ ಅಗತ್ಯವನ್ನ ಎದುರಿಸುತ್ತಿದೆ. ಹಾಗಾದ್ರೆ ಭಾರತ ಏನು ಮಾಡಿದೆ ಮತ್ತು ಎಕ್ಸ್ ಕ್ಯಾಲಿಬರ್ ಆರ್ಮಿಗೆ ಏನು ಚಿಂತೆ ಇದೆ ಅನ್ನೋದನ್ನ ಈ ಸಂಪೂರ್ಣ ಸುದ್ದಿಯ ಮೂಲಕ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ಗೆಳೆಯರೆ, Excalibur Army ಅಂದರೇನು? ಮೊದಲನೆಯದಾಗಿ Excalibur Army ಯಾವುದೇ ದೇಶದ ಸೈನ್ಯದ ಹೆಸರಲ್ಲ, ಬದಲಿಗೆ ಇದು ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಕಂಪನಿಯ ಹೆಸರಾಗಿದೆ. ಈ ಕಂಪನಿಯು ಜೆಕ್ ರಿಪಬ್ಲಿಕ್ನ ಒಂದು ದೊಡ್ಡ ರಕ್ಷಣಾ ಕಂಪನಿಯಾಗಿದೆ. ಮುಖ್ಯವಾಗಿ ಭೂಸೇನೆಗೆ ಸಂಬಂಧಿಸಿದ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವಲ್ಲಿ ಈ ಕಂಪನಿಯು ಪರಿಣಿತಿಯನ್ನು ಹೊಂದಿದೆ ಅಂತ ಹೇಳಲಾಗ್ತದೆ. ಉದಾಹರಣೆಗೆ ತೋಪುಗಳು, ಟ್ಯಾಂಕುಗಳು, ಆರ್ಟಿಲರಿ ಗನ್ ಸಿಸ್ಟಮ್ಗಳು, ಶಸ್ತ್ರಸಜ್ಜಿತ ವಾಹನಗಳು ಮತ್ತು ಅತ್ಯಾಧುನಿಕ ಬಂದೂಕುಗಳನ್ನು ತಯಾರಿಸುವಲ್ಲಿ ಈ ರಕ್ಷಣಾ ಕಂಪನಿ ಬಹಳ ಮುಂದಿದೆ. ಆದರೆ ಮೊದಲ ಬಾರಿಗೆ Excalibur Army ಭಾರತದ ಸ್ವದೇಶಿ ಶಸ್ತ್ರಾಸ್ತ್ರಗಳನ್ನು ತನಗೆ ಒಂದು ದೊಡ್ಡ ಪ್ರತಿಸ್ಪರ್ಧಿ ಅನ್ನೋದನ್ನ ಬಣ್ಣಿಸಿದೆ. ಇಲ್ಲಿ ಗಮನಿಸಬೇಕಾದ ಅಂಶವಂದ್ರೆ Excalibur Army ತನ್ನ ಇತಿಹಾಸದಲ್ಲಿ ಎಂದಿಗೂ ಚೀನಾದ ಶಸ್ತ್ರಾಸ್ತ್ರಗಳೊಂದಿಗೆ ಸ್ಪರ್ಧಿಸಲಿಲ್ಲ. ಯಾಕಂದ್ರೆ Excalibur Army ಈ ಚೀನಾದ ಶಸ್ತ್ರಾಸ್ತ್ರಗಳನ್ನ ಯಾವತ್ತಿಗೂ ಸ್ಪರ್ಧೆಗೆ ಯೋಗ್ಯವೆಂದು ಪರಿಗಣಿಸಲೇ ಇಲ್ಲ. ಆದರೆ ಮೊದಲ ಬಾರಿಗೆ ಜೆಕ್ ರಿಪಬ್ಲಿಕ್ನ ಈ ಕಂಪನಿಯು ಭಾರತದ ಶಸ್ತ್ರಾಸ್ತ್ರಗಳನ್ನ ಅತ್ಯಂತ ಅಫೋರ್ಡೆಬಲ್ ಮತ್ತು ಪ್ರಬಲ ಪ್ರತಿಸ್ಪರ್ಧಿ ಅಂತ ಪರಿಗಣಿಸಿದೆ. ಭಾರತದ ಶಸ್ತ್ರಸಜ್ಜಿತ ವಾಹನಗಳನ್ನು ತಯಾರಿಸುವ ಸಾಮರ್ಥ್ಯ ಮತ್ತು ಅಡ್ವಾನ್ಸ್ಡ್ ಟು ಆರ್ಟಿಲರಿ ಗನ್ ಸಿಸ್ಟಮ್ಗಳ ಕ್ಷೇತ್ರದಲ್ಲಿ ಭಾರತವು ಸ್ಪರ್ಧೆಯನ್ನ ಇನ್ನಷ್ಟು ಸವಾಲನ್ನಾಗಿ ಮಾಡಿದೆ ಅನ್ನೋದನ್ನ ಈ Excalibur Army ಒಪ್ಪಿಕೊಂಡಿದೆ. ಯಾಕಂದ್ರೆ ಇದೇ ಮೊದಲ ಬಾರಿಗೆ ಯುರೋಪಿನ ಯಾವುದೇ ರಕ್ಷಣಾ ಕಂಪನಿಯು ಯುರೋಪ್ನಲ್ಲೇ ಭಾರತದ ಶಸ್ತ್ರಾಸ್ತ್ರಗಳೊಂದಿಗೆ ಸ್ಪರ್ಧಿಸಬೇಕಾದ ಪರಿಸ್ಥಿತಿ ಬಂದಿದೆ. Excalibur Army ಈ ತಿಂಗಳು ಇಂಡೋನೇಷ್ಯಾದಲ್ಲಿ ನಡೀತಾ ಇರುವ ಶಸ್ತ್ರಾಸ್ತ್ರಗಳ ಮೇಳದಲ್ಲಿ ಭಾಗವಹಿಸ್ತಾ ಇದೆ. ಇಂಡೋನೇಷ್ಯಾದ ಶಸ್ತ್ರಾಸ್ತ್ರಗಳ ಮೇಳದಲ್ಲಿ ಎಕ್ಸ್ ಕ್ಯಾಲಿಬರ್ ಆರ್ಮಿಗೆ ಶಸ್ತ್ರಾಸ್ತ್ರಗಳ ಮಾರ್ಕೆಟಲ್ಲಿ ಈಗ ಭಾರತದ ಶಸ್ತ್ರಾಸ್ತ್ರಗಳ ಚರ್ಚೆ ಇದೆ ಅನ್ನೋದು ತಿಳಿದು ಬಂದಿದೆ. ಯಾಕಂದ್ರೆ ಎಕ್ಸ್ ಕ್ಯಾಲಿಬರ್ ಆರ್ಮಿಯ ಅನೇಕ ಗ್ರಾಹಕರು ಭಾರತದ ಶಸ್ತ್ರಾಸ್ತ್ರಗಳ ಖರೀದಿಗೆ ಸಂಬಂಧಿಸಿದ ಪ್ರೋಟೋಕಾಲ್ಗಳ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಹಾಗೆ ನೋಡಿದರೆ ಗೆಳೆಯರೇ, ಜೀರೋದಿಂದ ಹೀರೋ ಆಗಿ ಬೆಳೆಯುತ್ತಿರುವ ಭಾರತಕ್ಕೆ ಇಂತಹ ಸುದ್ದಿಗಳು ಹೆಮ್ಮೆಯ ವಿಷಯವಾಗಿದೆ. ಹಾಗೂ ಇದು ಇಡೀ ವಿಶ್ವವು ಭಾರತದ ಶಸ್ತ್ರಾಸ್ತ್ರಗಳ ಶಕ್ತಿಯನ್ನು ಗುರುತಿಸಲು ಪ್ರಾರಂಭಿಸಿದೆ ಅನ್ನೋದನ್ನು ಸಾಬೀತುಪಡಿಸುತ್ತದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.